ನಾವೇ ಕರ್ಸ
ಸರ್ ಸರ್
ಇವ್ ನಾವು ಕನ್ನಡ ಊಟ ಎಲ್ಲಿ ಊಟ?
ಏ ಯಾಮಲ್ ಓಯ್ ಓಯ್
ಅಲ್ಲಿ ಅಲ್ಲಿ ಹೋದ್ರದ
ಕರ್ಸ ಕರ್ಸ ಕರ್ಸತನ.
ನೋಡಾಕತ್ತು ಯಾರವ? ಆ ಯಾರು ಹುಡುಗರು ನೋಡು ಹೋಗಿ ಅಲ್ಲಿ.
ನೀನು ಹತ್ತೋದ ಬೆಂಕಿ ಹತ್ತೋದನ ಇಲ್ಲಿ ಬರ್ಲಿ, ಕನ್ನಡ ಬರ್ಲ ಅವ್ರು.
ಸರ್ ಸರ್ ಜಾಂಬೋಟಿ ಕ್ರಾಸ್ ಡೈರೆಕ್ಟ್ ಬರ್ಬೇಕಿಲ್ಲಿ. ಎಲ್ಲಿ ಜಗಳ ಐತೆ ಸರ್ ಕನ್ನಡದೆಲ್ಲ.
ಎಲ್ಲ ಅದಾಗಲ ಅವ್ರು ಯಾರು ಕರ್ಸ್ಬೇಕು ಮತ್ತು ನೀವು ಕರ್ಸ್ಬೇಕು ಅವ್ರನ್ನ.
ಹಲೋ, ಇಲ್ಲ ಇದು ಅವನ ಮಗ ಇದ ಮಾಡ್ದ ಜಯವಂತರ
ನನಗೆಲ್ಲ ಕರ್ಸ್ಬೇಕಾ
ಹೊರಗಂತ ಹೇಳ್ರಿ,
ಜೊತೆ ಪಾಪ ಜಯಂತ ರಗತ್ತೆಲ್ಲ
ಕರ್ಸ್ಬೇಕಾ
ಒಳಗಂತ ಹೇಳ್ರಿ,
ಸಿಡ್ದೈತಿ.
ಕರ್ಸ್ಬೇಕಾ?
ಹೊರಗಂತ ಹೇಳ್ರಿ.
ಇಲ್ಲ ಇಲ್ಲ, ಕರ್ಸ್ಬೇಕಾ?
ಆಯ್ತು ಸರ್, ಸದ್ ಬರ್ರಿ ಸರ್ ಈ ಕಡೆ ಒಂದ್ ಐತಾ ಜಸ್ಟ್ ಇಮ್
ಕರ್ಸ್ಬೇಕು ಇಷ್ಟ.
ಹೋರ್ ಹೋರ್ ಹೋರ್ರಿ ಹೋರ್ರಿ, ಅದೇನೇನು
ಆ ಮರಾಠಿ ಮಕ್ಕಳಿಗೆ ಬರಲ್ಲ ಅವ್ರು, ಖಾನಾಪುರಕ್ಕೆ ಮಕ್ಕಳು ಸಾಲಿ ಕೇಳಕ್ ಬರಲ್ಲ ಮಕ್ಕಳು ಖಾನಾಪುರಕ್ಕ.
ಈಗ ಸರ್ ಈಗ ಭಾಳ ಇದಾಯ್ತು.
ಹಾ, ಬರಲ್ಲ ಅವ್ರು, ಬರಲ್ಲ.
ಎಲ್ಲಿ ಸರ್ ಒಂದಿಟ ಪೊಲೀಸ್ ಸ್ಟೇಷನ್ ಹತ್ತಿರಲ್ಲ,
ನಾ ಏನು ತಪ್ಪು ಮಾತಾಡಿದ್ ನೀ ಹೇಳ್ಬೇಕಾ?
ಹೌದು.
ನಾ ಏನು ತಪ್ಪು ಮಾತಾಡಿದ್ ಅಷ್ಟೇ ಹೇಳ್ಬೇಕಾ?
ಒಂದ್ ಯಾರಿಗಾರ ಹತ್ತಿರಲ್ಲ ಸರ್.
ಇಲ್ಲ ಏನೂ ಇಲ್ಲ, ಏನೂ ಇಲ್ರಿ.
ಹಾ,
ನಾ ಅದೇನ್ರಿ, ನಾ
ಏನಾತ್ರಿ?
ಬರ್ಬೇಕು ಅವ್ರ ಇಷ್ಟ.
ಹಾಂ,
ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಒಳಗೆ ಬರ್ರಿ, ಬರ್ರಿ.
ನನ್ನ ಮಗ ಹೆಂಗೆ ಹೊಡೆದ್ರು ಅವ್ರು ಮುಸ್ಲಿಂ ಮಕ್ಕಳು ಅವ್ರಿಗೆ ಹೇಳ್ಬೇಕು.
ಇರ್ಲಿ, ನೀವು ಹೊರ ನೀರು ನೀರು ಕೊಡ್ತೀನಿ ಬರ್ರಿ,
ತಾನು ಹೇಳ್ತಾನು ಇದು ಆಗ್ಬೇಕು. ಏ ಕರ್ಸ ನ್ಯೂಸ್ ಅದೆಲ್ಲ ಕರ್ಸ ಇಲ್ಲ, ಇದು ಆಗ್ಬೇಕು.
ಇಲ್ಲ ಒಂದ್ ನೂರ
ಇದ
ಎಟ ಒನ್ ಒಂದ್ ನೂರ ಎಂಟ ಅದು ಯಾವಾಗ ಆಯ್ತು?
ಕರ್ಸವನ
ಏನಾತ್ರಿ ಸಾಹೇಬ್ರ?
ಬ್ಯಾಡಗಪ್ಪ ರೀ. ಕನ್ನಡ ಏ ಕನ್ನಡ ಮಾತಾಡಂತಾನ ಮಗಾರವ, ಕನ್ನಡ ಮಾತಾಡಂತಾನ ಮಗಾರವ.
ಯಾವ ಯಾವ ರಂಡಿ ಮಗ ಅವನು ಅವನು ತೋಲ
ನೀರು ಕೊಡ್ರಿ, ನೀರು ಕೊಡ್ರಿ.
ಏ ಬೇಡ ಹೇಳ್ತಾನೆ,
ನಾ ಹಚ್ತಂತಾರೆ, ಫೋನ್ ಹಚ್ತಂತಾರೆ.
ಏನಂತಾನ? ನೀರ್ ಕುಡಿ,
ಹಲೋ, ಬರ್ರಿ.
ಬೇಡ ಬೇಡ.
ಹಚ್ಚಿದ್
ಅವ್ರನ್ನ ಯಾಕೆ ಬಿಟ್ರಿ ನೀವು?
ನೀರ್ ಕುಡ್ರಿ, ರಗತ್ ಕಡಿಮೆ ಆಕತೆ.
ಈತವ್ರಿ ಆ ಇರ್ಲಿ, ನೀರು ಕೊಡ್ರಿ.
ನಾಲ್ಕು ಮಂದಿ ರೀ ಅವ್ರ.
ಅದೇನೆ ಮತ್ತೆ
ನಾನು
ಅಲ್ರಿ, ಬಿಟ್ರಿ
ತಕೋರ್ದೈತಿ.
ಕರೆಯೋದು ಬೇಟ.
ಯಾಕೆ? ಒಬ್ಬನಾರ ಹಿಡ್ಕೋಬೇಕಲ್ರಿ ನೀವು.
ನೀರು ಕೊಡ್ರಿ ನನ್ ಸರ್, ನೀರು ಕೊಡ್ರಿ,
ಏ ಬ್ಯಾಡ್ರಿ,
ಒಳಗಿದ್ನಿ.
ರಕ್ತ ಕಮ್ಮಿ ಆಗೈತಿ.
ಕನ್ನಡ ಮಹಾರಾಷ್ಟ್ರ ಕನ್ನಡದಾಗ
ಏ ಬ್ಯಾಡ, ಏ ಬರ್ಲ್ರಿ ಬಿಡ್ರಿ.
ನೀರು ಕೊಡ್ರಿ.
ಮಾತಾಡಂತ ಹೇಳ್ತಾನಂತ ಅವನು.
ನಾವ್ ಯಾರ ಸಂಬಂಧ ಬೇಡಂತವ?
ಫೋನ್ ಹಚ್ಚಿರಿ ಸರ.
ನೀವು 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 ನೋಡಿ ಕುಡಿಯೋ ನೀರು ಯಾವ್ದ?
ಹಲೋ
ನೀವು ಕುಡಿಯೋ ನೀರು ಯಾವ್ದಿಲ್ಲ?
ಹಲೋ,
ನೀವು ಕುಡಿಯೋ ನೀರು ಯಾವ್ದಿಲ್ಲ?
ನಿಮ್ಮ ಅಂಗಡಿ ಕಡೆ ಸ್ವಲ್ಪ ಇದಾಗೈತ್ರಿ, ಅದು ಮರಾಠಿ ಹುಡುಗರು ಸ್ವಲ್ಪ ಇದು ಮಾಡ್ರಿ ಸರ್.
ಯಾರವ?
ಕನ್ನಡ ಮೇ ಬಾತ್ ಕರ್ ಮರಾಠಿ ಮೇ.
ಇಲ್ಲ ಸರ್,
ಮತ್ತೆ ಮಗ ಇವ್ ಯಾವ್ರಿ ಮಗ? ನೀರು ಎಲ್ಲಿ ಕುಡಿಯತ್ತ ನೀವು ಬೋಸಡಿ ಮಗ?
ಬರ್ರಿ, ಇಲ್ಲಿ ಬರ್ರಿ, ಒಳಗೆ ಬರ್ರಿ, ಬರತ್ತಾರ ಬರ್ರಿ.
ಇಲ್ಲ, ಆ ಆಗ್ಬೇಕಾಗಿತ್ತು ದೇವ್ಲ.
ಏ ಗಪ್ಪಿರ್ ಗಪ್ಪಿರ್ ಗಪ್ಪಿರ್.
ಇದ್ರ ಮೂರನೇ ಸಲ ಇದ ನಿನ್ನ ಅಂಗಡಿ ಬಂದ, ಮೂರನೇ ಸಲ ಇದ.
ನೀರ ಕೊಡ್ರಿ, ನೀರ ಕೊಡ್ರಿ. ಓ ಹಂಗೆ ಮಾಡ್ತಾರ ಬಿಡ್ರಿ ಹುಡುಗರ.
ನಿನ್ನ ಕಾರಣ ಇದ, ನಿನ್ನ ಕಾರಣ ನೋಡುದ.
ಇಲ್ರಿ, ಹಂಗೇನಿಲ್ರಿ, ನಮ್ದು ಯಾಕೆ ಕಾರಣ ಆಗ್ತದೆ?
ಇಲ್ಲ ಏ ಇಲ್ಲ,
ಈಗ ನಾವ್ರಿಗೆ ಕಳ್ಸಿನಿಲ್ರಿ, ನಾ ಹೊರಗೆ
ಏ ಅವ ಯಾವರ ಅವ?
ಯಾವ್ರವ
ಕಳ್ಸಿನಿಲ್ಲ ಅವ್ರ ಹುಡುಗರ್ನ.
ಅವ ನಮ್ಮನ್ನ ಡೀಟೇಲ್ ಕೊಡ್ರಿ, ಅವ್ನು
ಏ ಅವ್ರವ್ರ ಅವ್ರ
ತಕೋಬೇಕು ನೋಡಿ ಎಲ್ಲ ಹೇಳ್ತಾನ.
ನಾಳೆ ನಾವು ಕಿಡ್ನಾಪ್ ಮಾಡ್ತೀವಿ.
ಇದು ನಿನ್ನ ಅಂಗಡಿ ಸೀಸನ್ ಇದ.
ಏ ಬ್ಯಾಡ್ರಿ,
ಏ ಇಲ್ಲ, ಹತ್ರಾಗಿಲ್ಲ ನಾ ನಿನ್ನ ಹೆಸರು ಕಾರಣ. ಇದು ಮೂರನೇ ಸಲ ಪ್ರಕರಣ.
ನಾ ಹೇಳ್ತಂತವ್ರಿ.
ಅದೆಲ್ಲ ಹೇಳ್ಬೇಡ. ಏ ಅದಾಗಬೇಡ.
ಪೂರಾ ಮರಾಠಿ ಮಾತು ಕನ್ನಡ ಬಾತ್ ಕರ್ ಬಲೆ ಸಾರ್ಕೋ.
ಯಾವ್ರವ್ರವ್ರ
ಯಾವ್ರೇ ಮಳ ಸರಿ ಆ ಹುಡುಗನ್ ಕೇಳ್ದಂಗ.
ಯಾವ್ರವ್ ನೋಡವ.
ಹಾಲೆಲೂಯಾ.